ನಮಸ್ಕಾರ ವೀಕ್ಷಕ ಬಂಧುಗಳೇ, ನಮ್ಮ ಹೊಸ ವಿಡಿಯೋಗೆ ಸ್ವಾಗತ. ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಬಂದಿರುವ ರೋಟರಿ ಸಂಸ್ಥೆ ಸೇವೆ ಶ್ಲಾಘನೀಯ. ರೋಟರಿ ಬೆಂಗಳೂರು ಪೀಣ್ಯ ಅವರ ಸಹಯೋಗದಲ್ಲಿ ಶ್ರೀ ಭಗವಾನ್ ಮಹಾವೀರ ವಿಕಲಾಂಗ ಸಹಾಯಾರ್ಥ ಸಮಿತಿ ಜೈಪುರ ಸಹಕಾರದಲ್ಲಿ 26ನೇ ವಾರ್ಷಿಕ ಕೃತಕ ಕಾಲು ಹಾಗೂ ಮುಂಗೈ ಬೃಹತ್ ಜೋಡಣಾ ಶಿಬಿರ ಜನವರಿ 3ರಿಂದ 9ರವರೆಗೆ ಗಣೇಶ ಬಾಗ್, ಶ್ರೀ SSBS Jain ಸಂಘ ಟ್ರಸ್ಟ್, ನಂಬರ್ 9, ಭಗವಾನ್ ಮಹಾವೀರ್ ರಸ್ತೆ, ಇನ್ಫೆಂಟ್ರಿ ರಸ್ತೆ, ಶಿವಾಜಿನಗರ ಬಸ್ ನಿಲ್ದಾಣದ ಹತ್ತಿರ, ಶಿವಾಜಿನಗರ, ಬೆಂಗಳೂರು ಇಲ್ಲಿ ಏರ್ಪಡಿಸಲಾಗಿದೆ. ಈ ಶಿಬಿರದಲ್ಲಿ ಮುಂಗೈ, ಕೃತಕ ಕಾಲುಗಳು, ಪೋಲಿಯೋ ಪೀಡಿತರಿಗಾಗಿ ಕ್ಯಾಲಿಪರ್ಸ್ಗಳು ಜೋಡಣೆ ಮಾಡಲಿದ್ದು, ಇಲ್ಲಿಗೆ ಬರುವ ರೋಗಿಗಳಿಗೆ ಉಚಿತ ವಸತಿ ಮತ್ತು ಊಟದ ವ್ಯವಸ್ಥೆ ಇರುತ್ತದೆ. ಹೆಚ್ಚಿನ ವಿವರಗಳಿಗೆ ಅಥವಾ ರಿಜಿಸ್ಟ್ರೇಷನ್ಗೆ Rotary Gautam Chand Nahar, chairman, Limb Camp, Rotary GR Vasanthkumar ಸಂಯೋಜಕರು, ಅಧ್ಯಕ್ಷರಾದ ರೋಟರಿ ಗುಣಶೇಖರ್ ಎಸ್, ಕಾರ್ಯದರ್ಶಿ ರೋಟರಿ ಡಾಕ್ಟರ್ ಸಂಜೀವ್ ಕೆ, ಮಾಜಿ ಅಧ್ಯಕ್ಷರಾದ Rotary Chandrashekhar Patil, Rotary Girish, Rotary Madhusudan, Rotary Krishnamurthy, Rotary K Suresh, Rotary Nataraj BM, Rotary Suresh BM ಅವರನ್ನು ಸಂಪರ್ಕಿಸಬಹುದು. ಶಿಬಿರಕ್ಕೆ ಬರುವಂತಹವರು ಆಧಾರ್ ಕಾರ್ಡ್ನ 2 ಜೆರಾಕ್ಸ್ ಪ್ರತಿಗಳು ಕಡ್ಡಾಯವಾಗಿ ತರುವುದರ ಜೊತೆಗೆ ಕೋವಿಡ್-19ಗೆ ಸಂಬಂಧಪಟ್ಟ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕಡ್ಡಾಯವಾಗಿ ಅನುಸರಿಸಬೇಕು. ಮಾಸ್ಕ್ ಧರಿಸುವುದು, ಕೈಗಳನ್ನು ಸ್ಯಾನಿಟೈಸ್ ಮಾಡುವುದು ಮತ್ತು ಅಂತರವನ್ನು ಕಾಪಾಡಿಕೊಳ್ಳುವುದು ಅಗತ್ಯ ಎಂದಿದ್ದಾರೆ. ಮಾಗಡಿ ಸೆಂಟ್ರಲ್ನಲ್ಲಿ ಈ ಮಾಹಿತಿಯನ್ನು ಅಧ್ಯಕ್ಷರಾದ ರೋಟರಿ ಪ್ರಭಾಕರ್ ಎಲ್ ತಿಳಿಸಿದ್ದಾರೆ. ಕೋವಿಡ್ನಲ್ಲಿ ಜನ ಆಕ್ಸಿಜನ್ ಇಲ್ಲದೆ ಪರಿತಪಿಸಿದರು. ತೀರಾ ಬಡವರು, ಅಗತ್ಯ ಇರುವವರಿಗೆ 46,000 ರೂಪಾಯಿಯ ಯೂನಿಟ್ ಅನ್ನು ಉಚಿತವಾಗಿ ರೋಟರಿ MagadiCentral ವತಿಯಿಂದ ನೀಡುವುದಾಗಿ ಅಧ್ಯಕ್ಷರಾದ ರೋಟರಿ ಪ್ರಭಾಕರ್ ಎಲ್ ಹೇಳಿದರು. ಜೊತೆಗೆ ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಸೆಂಟರ್ನಲ್ಲಿ ಈಗ 950 ರೂಪಾಯಿಗಳನ್ನು ತೆಗೆದುಕೊಳ್ಳುತ್ತಿದ್ದು, ಅದನ್ನು 450 ರೂಪಾಯಿಗಳಿಗೆ ಇಳಿಸಲಾಗಿದ್ದು, ಡಯಾಲಿಸಿಸ್ ಮಾಡಿಸಿಕೊಳ್ಳುವ ಬಡ ರೋಗಿಗಳು ಇದರ ಸದುಪಯೋಗ ಪಡಿಸಿಕೊಳ್ಳಬಹುದು ಎಂದು ಸಹ ಇದೇ ಸಮಯದಲ್ಲಿ ತಿಳಿಸಿದರು.
ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ಡಯಾಲಿಸಿಸ್ ಸೆಂಟರ್ ಇದೆ. ಸೊ ಇಲ್ಲಿವರೆಗೂ ನಾವೇನು ಮಾಡ್ತಿದ್ವಿ, 950 ರೂಪಾಯಿಗೆ ಅದನ್ನು ಏನೋ ಕನಿಷ್ಠ ಚಾರ್ಜಲ್ಲಿ ನಾವು ಮಾಡ್ತಾಯಿದ್ವಿ. ಈಗೇನು ಮಾಡಿದ್ವಿ, ಮೊನ್ನೆ ನಮ್ಮದು ಕಿಡ್ನಿ ಫೌಂಡೇಶನಿಂದ ಶ್ರೀರಾಮ್ ಅವರು ಬಂದಿದ್ದರು. ಬೆಂಗಳೂರು ಕಿಡ್ನಿ ಫೌಂಡೇಶನ್ ತುಂಬ ಮಹತ್ವದ ಅದು ಸೇವೆ ಸಲ್ಲಿಸ್ತಾ ಇದೆ ಬೆಂಗಳೂರಲ್ಲಿ. ಅದರಲ್ಲೂ ಕಿಡ್ನಿ ಇಲ್ದವರಿಗೆ ಈ ಥರ ಉಚಿತ ಡಯಾಲಿಸಿಸ್ ಈ ಥರ ಎಲ್ಲ ಅವರೇ ನಮಗೆ ಪಾಪ ಅಲ್ಲಿ ಯೂನಿಟ್ ಎಲ್ಲ ಕೊಟ್ಟಿದ್ದು ರೋಟರಿ ವತಿಯಿಂದ. ಸೊ ಈಗ ಅದೇ ತದನಂತರ ಇವತ್ತಿನಿಂದ ಏನು ಮಾಡಿದ್ದೀವಿ, ಡಯಾಲಿಸಿಸ್ ಪೇಷಂಟು ಬರೀ 450 ರೂಪಾಯಿ ಮಾತ್ರ ಕೊಡಿ, ಇನ್ನು 500 ರೂಪಾಯಿ ನಮ್ಮ ರೋಟರಿ ಭರಿಸುತ್ತೆ.
ನೀವು 450 ರೂಪಾಯಿಗೆ ತುಂಬ ಆರಾಮಾಗಿ 3ರಿಂದ 4 ಅವರ್ ಡಯಾಲಿಸಿಸ್ ಟೈಮ್ ನಡೆಯುತ್ತೆ. ಕೆಲವು ಕಡೆ 1 ಅವರ್ ಅರ್ಧ ಗಂಟೆಗೆಲ್ಲ ಮುಗಿಸೋದಿದೆ, ಆ ಥರ ಇಲ್ಲ. ನಮ್ಮದು ಧರ್ಮಸ್ಥಳ ಮಂಜುನಾಥ ಆಸ್ಪತ್ರೆಯಲ್ಲಿ ರೋಟರಿ ಡಯಾಲಿಸಿಸ್ ಕೇಂದ್ರ ಅಂತ ಇಟ್ಟಿದ್ದೀವಿ. ಅಲ್ಲಿ ದಯವಿಟ್ಟು ಹೋಗಿ ಬರೀ 450 ರೂಪಾಯಿಗೆ ಆ ಸೇವೆ ನಿನ್ನೆಯಿಂದ ಆರಂಭ ಆಗಿದೆ. ಅದರ ಮೇಲೆ ಏನೂ ಕೊಡಬೇಕಾಗಿಲ್ಲ. ನಾವು ಉಳಿದ ವೆಚ್ಚನ ನಮ್ಮ ರೋಟರಿ ಭರಿಸುತ್ತೆ. Thank you. ಕೋವಿಡಲ್ಲಿ ಜನ ಆಕ್ಸಿಜನ್ ಇಲ್ಲದೆ ಪ್ರಾಬ್ಲಮ್ ನೋಡಿದ್ರು. ಸೊ ನಾವೊಂದು ಯೂನಿಟನ್ನ ತರಿಸಿದ್ದೀವಿ 46,000 ವೆಚ್ಚದಲ್ಲಿ ನಮ್ಮ ರೋಟರಿ ಕಡೆಯಿಂದ. ಸೊ ಈಗ ಯಾರಾದರೂ ನೀಡ್ಸ್ ಬಡವರಿಗೆ, ಅದರಲ್ಲೂ ಬಡವರಿಗೆ ಏನಾದರೂ ಆಕ್ಸಿಜನ್ ವ್ಯವಸ್ಥೆ ಇದ್ದರೆ ನಾವು ಖುದ್ದು ಅವ್ರ ಮನೆಗೆ ಬಂದು ಇದನ್ನು ಅಳವಡಿಸ್ಕೊಡ್ತೀವಿ. ಅವರೇ ಯೂಸ್ ಮಾಡ್ಕೊಬೋದು. ಆಕ್ಸಿಜನ್ ನಿರಂತರವಾಗಿ ಬರ್ತಾ ಇರುತ್ತೆ. ಇದಕ್ಕೆ ಯಾವುದೇ ಕಾಸ್ಟು ನಾವು ತೊಗೊಳ್ಳಲ್ಲ. ಫ್ರೀಯಾಗಿ ಈ ಸರ್ವಿಸ್ ಕೊಡೋಣ ಅಂತ ಮಾಡಿದ್ವಿ. ನಮ್ಮ ರೋಟರಿ MagadiCentral ವತಿಯಿಂದ ಈ ಸೇವೆ ಇರುತ್ತೆ. ದಯವಿಟ್ಟು ಯಾರಾದರೂ ಅದರಲ್ಲಿ ಬಡವರು ಇದನ್ನು ಬಳಸ್ಕೊಳ್ಳಿ ಅಂತ ನಾವು ಕೇಳ್ಕೊತೀವಿ. ನೀವೇನಾದರೂ ನಮಗೆ ಸಂಪರ್ಕ ಮಾಡಿದ್ರೆ, ನಿಮಗೆ ಆಕ್ಸಿಜನ್ ವ್ಯವಸ್ಥೆ ಇದ್ದರೆ ನಿಮಗೆ 3 ದಿನ, 4 ದಿನ, ಒಂದು ವಾರ ನೀವು ಗುಣವಾಗೋವರೆಗೂ ನಾವು ಈ ವ್ಯವಸ್ಥೆನ ನಿಮಗೆ ಫ್ರೀಯಾಗಿ ಕೊಡ್ತೀವಿ.
ಯಾವ ಥರ ವರ್ಕ್ ಮಾಡುತ್ತೆ?
ಸರ್, ಇದೇನಿಲ್ಲ ಸರ್, ಇದು ವೆರಿ ಸಿಂಪಲ್. ಒಂದು ಶುದ್ಧವಾದ ನೀರನ್ನ ಒಂದು ಪ್ಯಾಕೆಟ್ ಬರುತ್ತೆ, ಒಂದು ಪೌಚ್ ಬರುತ್ತೆ ಇಲ್ಲಿ. ಆ ಪೌಚನ್ನ ಒಳಗಡೆ ಹಾಕೊಂಡು ನೀರು ಹಾಕಿ ಇದನ್ನು ಇಲ್ಲಿ ಸಂಪರ್ಕ ಕೊಡ್ತೀವಿ. ಇಲ್ಲಿ ಸಂಪರ್ಕ ಕೊಟ್ಟು ಇದು ಜಸ್ಟ್ ಅಷ್ಟೇ ನೋಡಿ, ಈ ಥರ ಮಾಡಿಕೊಂಡ್ರೆ ಆಕ್ಸಿಜನ್ ಸಪ್ಲೈ ಆಗ್ತಾ ಇರುತ್ತೆ. ನಿರಂತರವಾಗಿ ಶುದ್ಧ ಆಕ್ಸಿಜನ್ ಸಪ್ಲೈ ಆಗುತ್ತೆ.
ಇದಕ್ಕೆ ಕರೆಂಟ್ ಇರಬೇಕು.
ಪವರ್ ಇರಬೇಕಾಗುತ್ತೆ, ಅಂದರೆ ನಾರ್ಮಲ್ ಪವರ್.
ಹಾಂ
ಈಗ ಮೊಬೈಲ್ ಚಾರ್ಜ್ ಏನು ತೊಗೊಳುತ್ತೆ ಅಷ್ಟು ಪವರ್ ತೊಗೊಳುತ್ತೆ.
ಹಾಂ.
ನೀವು.